ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಸರ್, ಇಂದು ಆಲ್ಟೋ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ, ಎಷ್ಟು ಮಾಡಲ್ ಇದು ಗಾಡಿ?
ಹೌದು ಸರ್. ಸರ್, ಎರಡು ಸಾವಿರದ ಹನ್ನೊಂದು ಒಂಬತ್ತನೇ ತಿಂಗಳು ಸರ್.
ಓನರ್ ಸರ್ ಗಾಡಿದು?
ಸಿಂಗಲ್ ಓನರ್ ಸರ್ ಗಾಡಿ. ಟ್ರಾನ್ಸ್ಫರ್ ಇವಾಗ ಹಾಕಿದ್ದೀನಿ.
ಹ್ಞೂ ಹ್ಞೂ ಸಿಂಗಲ್ ಓನರ್ ಇದೆಯಾ?
Single owner sir.
Documents running ಇದೆ ಸರ್ ಗಾಡಿದು?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ. ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಎಲ್ಲ ಕ್ಲಿಯರ್ ಕ್ಲಿಯರ್ ಆಗಿದೆ ಗಾಡಿದು?
ಎಲ್ಲ ಲೋನ್ ಎಲ್ಲ ಕ್ಲಿಯರ್ ಇದೆ ಸರ್. ಒಂದು ಲಕ್ಷ ಲೋನ್ ಆಗುತ್ತೆ. ಲೋನ್ ಬೇಕಾ ಲೋನ್ ಒಂದು ಲಕ್ಷ ಲೋನ್ ಆಗುತ್ತೆ.
ಈಗ ಲೋನ್ ಲೋನ್ ಆಗ್ತದೆ ಒಂದು ಲಕ್ಷ?
ಒಂದು ಲಕ್ಷ ಲೋನ್ ಬೇಕಾದ್ರೆ ಮಾಡ್ಕೊಡ್ತೀನಿ.
Alto L X I ಅಲ್ಲ?
L X I sir, top end, power steering, ಸೆಂಟರ್ ಲಾಕ್ ಬರುತ್ತೆ.
ಹ್ಞೂ ಹಾಂ
ಆಮೇಲೆ ಪವರ್ ಬ್ರೇಕು ಪ್ರತಿಯೊಂದು ಗುಡ್ ಕಂಡೀಷನ್. ನಲ್ವತ್ಮೂರು ಸಾವಿರ ಓಡಿರೋ ಗಾಡಿ, ಜೆನ್ಯೂನು, ಶೋರೂಮ್ ಹಿಸ್ಟ್ರಿ ಅವೈಲೇಬಲ್ ಇದೆ.
ಮತ್ತು ಮ್ಯೂಸಿಕ್ ಸಿಸ್ಟಮ್ ಐತೆ?
ಮ್ಯೂಸಿಕ್ ಸಿಸ್ಟಮು ಇದೆ ಸರ್, ಪಿಯಾನೋ ಸಿಸ್ಟಮ್ ಇದೆ.
ಸಿಸ್ಟಮ್ ಎಲ್ಲ ಹ್ಞೂ ಹ್ಞೂ ಟೈರ್ಗಳು ಸರ್ ಗಾಡಿದು?
ಹಾಂ, ಫುಲ್ ಗಾ ಟೈರ್ ವರ್ಷ ಒರಿಜಿನಲ್ ಹಾಕ್ಸಿರ ಸರ್, ಈಗ ರೀಸೆಂಟಾಗಿ ಹಾಕ್ಸಿದ್ದೀನಿ.
ರೀಸೆಂಟಾಗಿ ಹಾಕ್ಸಿದ್ದೀರಾ?
ಹೌದು sir.
Engine condition sir ಗಾಡಿದು?
Engine condition excellent condition sir. ಯಾವುದೇ ಥರದ ಡೆಂಟ್ ಕ್ರ್ಯಾಚ್ಗಳಾಗಲಿ ಮತ್ತು ಇಂಜಿನಲ್ಲಿ ಏನು ಫಾಲ್ಟ್ ಏನೂ ಇಲ್ಲ.
ಹಾಂ ಹಾಂ
ವೆಹಿಕಲ್ ಬಂದು ಫುಲ್ ಒರಿಜಿನಲ್ ಇದೆ, ಒರಿಜಿನಲ್ ಪೇಂಟಲ್ಲಿ ಇದೆ.
ಹ್ಞೂ ಮತ್ತು ಗಾಡಿ ಲುಕ್ ಚೆನ್ನಾಗಿದೆ, ವೈಟ್ ವೈಟ್ ಕಲರ್.
ಹೌದು, ಟಚ್ ಅಪ್ ಪಾಲಿಶ್ ಆಗಲಿ ರೀಪೇಂಟ್ ಆಗಲಿ ಯಾವುದು ಮಾಡಿಸಿಲ್ಲ ನಾವು.
ಹಾಂ ಹಾಂ ಅದೇ ಫೋಟೋದಲ್ಲಿ ಚೆನ್ನಾಗಿ ಕಾಣಿಸ್ತದೆ ಗಾಡಿ, ಏನು ಡೆಂಟು ಸ್ಕ್ರಾಚಸ್ ಏನಿಲ್ಲ.
ಹೌದು ಹೌದೌದು ಹೌದು ಸರ್, ಒರಿಜಿನಲ್ ಫೋಟೋನು ಅಷ್ಟೇ, ಇಂಟೀರಿಯರ್ ಅಷ್ಟೇ ಸರ್.
ಇಂಟೀರಿಯರ್ ಚೆನ್ನಾಗಿದೆಯಲ್ಲ ಸರ್ ಗಾಡಿದು?
ಏನು ಶೋರೂಮ್ ಕುಷನ್ ಅಷ್ಟೇ, ಕುಷನ್ ಸಮೇತ ನಾವು ಚೇಂಜ್ ಮಾಡಕ್ ಹೋಗಿಲ್ಲ. ಶೋರೂಮ್ ಕುಷನ್ನು ಮ್ಯಾಟು ಶೋರೂಮಿಂದ ಬಂದಿರೋಂಥದ್ದು.
ಹಾಂ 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 ಓಕೆ ಓಕೆ
ಪ್ರತಿ ಒಂದು ಶೋರೂಮಿಂದ ಹೆಂಗ್ ಬಂದಿದೆ ಹಂಗೆ ಇದೆ ಸರ್ ಗಾಡಿ.
ಲೊಕೇಶನ್ ಬರುತ್ತೆ ಸರ್ ಇದು ಗಾಡಿ?
ಇಲ್ಲೇ ಚಿಕ್ಕಮಗಳೂರಲ್ಲೇ ಇದೆ ಸರ್ ಗಾಡಿ.
ಚಿಕ್ಕಮಗಳೂರು ಲೋಕಲ್ ಏನಾ?
ಹೌದು ಸರ್, Local sir.
ಎಷ್ಟು ಹೇಳ್ತಾರೆ ಸರ್ ರೇಟ್ ಇದಕ್ಕೆ ಗಾಡಿಗೆ?
ಇದಕ್ಕೆ ಸರ್ ಎರಡು ಐವತ್ತೈದು.
ಎರಡು ಐವತ್ತೈದು ಹೇಳ್ತಿದ್ದೀರಾ?
ಹೌದು ಸರ್.
ಒಂದು ನೆಗೋಷಿಯಬಲು?
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್ ಬಂದರೆ.
ಹೆಚ್ಚು ಕಮ್ಮಿ ಆಗ್ತದಾ?
ಹೌದು ಸರ್,
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ?
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಸರ್.
ಒಂದು ಐದು ಸಾವಿರ ನೆಗೋಷಿಯಬಲ್ ಮಾಡ್ತೀರಾ?
ಹೌದು ಸರ್, ವೆಹಿಕಲ್ ಮಾತ್ರ ಗುಡ್ ಕಂಡೀಷನ್, ಲೆವೆನ್ ಮಾಡಲು,
ಹೌದಾ?
eleven model, eleven registration, vehicle ಭಾಳ ಚೆನ್ನಾಗಿದೆ ಸರ್.
okay, ಒಂದು ಐದು ಸಾವಿರ ನೆಗೋಷಿಯಬಲ್ ಮಾಡ್ಕೊಡ್ತೀರಾ?
ಒಂದು ಐದು ಸಾವಿರ ನೆಗೋಷಿಯಬಲ್ ಮಾಡ್ಕೊಡ್ತೀನಿ sir.
Okay okay sir, update ಮಾಡ್ತೀವಿ ಗಾಡಿನ.
Okay sir,
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
okay sir, okay okay thank you sir.
Thank you sir.